ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಮಾಡೋಣ ಒಂದು special drink, yes, OCG juice. Yes, ಇದು ಏನಿದು OCG juice ಅಂತ ನಾನೀಗ ಹೇಳ್ತೀನಿ ಫ್ರೆಂಡ್ಸ್. ಈ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಮ skin white and glow ಆಗ್ತದೆ. ಇದನ್ನು ರೆಗ್ಯುಲರ್ ಆಗಿ ನೀವು ಕುಡಿಬೇಕು. ಇದರಲ್ಲಿ ವಿಟಮಿನ್ ಸಿ ಎಲ್ಲ ಹೇರಳವಾಗಿ ಉಂಟು, ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಉಂಟು. ಮತ್ತು ಇದು ಆ್ಯಂಟಿ ಏಜಿಂಗ್ ಆಗಿ ಸಹ ಕೆಲಸ ಮಾಡ್ತದೆ. ನಾನು ಲಾಸ್ಟ್ ತುಂಬ ವ್ಲಾಗಲ್ಲಿ ಹೇಳ್ತಾ ಬಂದಿದ್ದೀನಿ, 30+ ಆದಮೇಲೆ ನಾವು ಸ್ವಲ್ಪ ನಮ್ಮ ಸ್ಕಿನ್ನನ್ನು ಕೇರ್ ತಗೊಳ್ಳೇಬೇಕು. ಯಾಕಂದರೆ ನಮ್ಮ ಜೀನಿಂದ ಬಂದಿರ್ಬೋದು ಒಂದು ಸ್ಕಿನ್ ಆಗಲಿ ಅಥವಾ ಒಂದು ದೇವ್ರು ಕೊಟ್ಟ ಗಿಫ್ಟ್ ಆಗಿರ್ಬೋದು. ಆದರೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅದೆಲ್ಲ ಕಡಿಮೆ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಅದನ್ನು ಜ್ಯೂಸ್ ಥರ ಆಗಲಿ ಯಾವ ಥರ ಆಗಲಿ ಬಳಸ್ತಾನೆ ಇರಬೇಕು. ಇವತ್ತು ಮಾಡ್ತಿರುವಂತಹ ಜ್ಯೂಸ್ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡ್ತದೆ, ಹಾಗೆ ಸ್ವಲ್ಪ ಸ್ಕಿನ್ನನ್ನು ಲೈಟ್ ಮಾಡ್ತದೆ ಅಂತಲೇ ಹೇಳ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಅದಕ್ಕೂ ಮುಂಚೆ ಏನು ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಾನೀಗ ತೊಗೊಂಡಿರೋದು 2 ಕ್ಯಾರೆಟು, 2 ಆರೆಂಜು, ಹಾಗೆ ಒಂದು ಸಣ್ಣ ಶುಂಠಿ. ಬನ್ನಿ ಇದನ್ನು ಮಾಡೋಣ ಇವಾಗ. ಫ್ರೆಂಡ್ಸ್, ನಾನು ಯೂಸ್ ಮಾಡ್ತಾ ಇರೋದು ಜ್ಯೂಸರ್. ಸೊ ಹಾಗೆ ಡೈರೆಕ್ಟಾಗಿ ಹಾಕ್ತೀನಿ, ನನಗೆ ಫ್ರೆಶ್ ಜ್ಯೂಸ್ ಸಿಗ್ತದೆ. ನಾನು ನೀರೇನು ಮಿಕ್ಸ್ ಮಾಡೋದಿಲ್ಲ. ನಿಮ್ಮಲ್ಲಿ ಜ್ಯೂಸರ್ ಇಲ್ಲ ಅಂದರೆ ನೀವು ಮಿಕ್ಸಿಲೇ ಹಾಕ್ಬೋದು, ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನೀವು ಇದು ಮಾಡ್ಬೋದು.
ಇದು ಸ್ಕಿನ್ ಅನ್ನ ವೈಟ್ ಅಂಡ್ ಗ್ಲೋ ಮಾಡುವ ಜೊತೆಗೆ ಫ್ರೆಂಡ್ಸ್, ಆರೆಂಜ್ ಮತ್ತೆ ಜಿಂಜರ್ ಅಲ್ಲಿ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ, ಹಾಗೆ ಕ್ಯಾರೆಟ್ ಅಲ್ಲಿ ಬೀಟಾ ಕ್ಯಾರೋಟಿನ್ ಇರೋದ್ರಿಂದ ಸ್ಕಿನ್ ಅಲ್ಲಿ ಎಲಾಸ್ಟಿಸಿಟಿ ಮೇಂಟೈನ್ ಮಾಡ್ತದೆ, ಹಾಗೆ ವ್ರಿಂಕಲ್ಸ್ ಅನ್ನ ಬರೋದನ್ನ ಕಡಿಮೆ ಮಾಡ್ತದೆ, ಹಾಗೆ ನಮ್ಮ ದೇಹದಲ್ಲಿ ಕೊಲಜನ್ ಪ್ರೊಡಕ್ಷನ್ ಕೂಡ ಜಾಸ್ತಿ ಮಾಡ್ತದೆ. ಹಾಗೆ ಈ ಜ್ಯೂಸ್ ಕುಡಿಯೋದ್ರಿಂದ ಹೈಪರ್ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗ್ತದೆ. ಹಾಗೆ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡ್ತದೆ. ಹಾಗೆ ನಮ್ಮ ದೇಹವನ್ನು ಡಿಟಾಕ್ಸ್ ಮಾಡಿ ನಮ್ಮ ಸ್ಕಿನ್ ಹೆಲ್ತ್ ಕೂಡ ಚೆನ್ನಾಗಿರುವ ಹಾಗೆ ನೋಡ್ಕೊಳ್ತದೆ.
ಜ್ಯೂಸ ಯೂಸ್ ಮಾಡೋದ್ರಿಂದ ನೋಡಿ ಎಷ್ಟು ಯೂಸ್ ಬೆನಿಫಿಟ್ಸ್ ಇದೆ ಅಂದರೆ, ವೇಸ್ಟ್ ಎಲ್ಲ ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ, ಸೋಸೋ ಅಂತಹ ಒಂದು ಕೆಲಸ ಇಲ್ಲ. ಈ ಥರ ಪೀಸ್ ಪೀಸ್ ಇದ್ದರೆ ಮತ್ತೆ ಹಾಕಿ ನೀವು ಇನ್ನೊಂದ್ಸತಿ ಗ್ರೈಂಡ್ ಮಾಡ್ಕೋಬೋದು ಇದರಲ್ಲೇ. ಮಿಕ್ಸಿಲಾದರೆ ನೀವು ಸೋಸೋ ಕೆಲಸ ಎಕ್ಸ್ಟ್ರಾ, ಆಮೇಲೆ ನೀರು ಕೂಡ ಎಕ್ಸ್ಟ್ರಾ ಹಾಕಬೇಕಾಗ್ತದೆ. ಎಸ್ ಫ್ರೆಂಡ್ಸ್, ಈಗ ಜ್ಯೂಸ್ ರೆಡಿ ಆಗಿದೆ. ಜ್ಯೂಸಲ್ಲಿ ಮಾಡೋದ್ರಿಂದ ಪ್ಯೂರ್ ಜ್ಯೂಸ್ ಬಂತು. 2 ಆರೆಂಜ್ ಹಾಗೆ 2 ನಾನು ಕ್ಯಾರೆಟ್ ಹಾಕಿದ್ದೀನಿ, ಅದು ಇಷ್ಟೇ ಆಗಿದ್ದು. ಫ್ರೆಂಡ್ಸ್, ಇನ್ನೊಂದು ಜ್ಯೂಸಲ್ಲಿ ಮಾಡಿದ್ದು ಅಡ್ವಾಂಟೇಜ್ ಏನಂದರೆ, ನಿಮಗೆ ಇದು ಬಿಸಿ ಆಗೋದಿಲ್ಲ. ಮಿಕ್ಸಿಲಿ ಮಾಡಿದ್ರೆ ನೀವು ನೋಡ್ಬೋದು, ಅದು ಬಿಸಿಯಾಗಿ ಸ್ವಲ್ಪ ಅದರ ಕಂಟೆಂಟ್ ಎಲ್ಲ ಕಡಿಮೆ ಆಗ್ಬೋದು. ಹಾಗೆ ಜ್ಯೂಸಲ್ಲಿ ಮಾಡಿದ್ರೆ ತಕ್ಷಣ ಬರೋದ್ರಿಂದ ಬಿಸಿ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಜ್ಯೂಸರ್ ಇದ್ದರೆ ಜ್ಯೂಸರ್ ಯೂಸ್ ಮಾಡಿ better. Yes friends, juice ready ಆಗಿದೆ, ಈಗ ಕುಡಿಯೋಣ. ಎಲ್ಲ ಮಿಕ್ಸ್ ಫ್ಲೇವರ್ ಸಿಕ್ಕದೆ ನಿಮಗೆ. ಕ್ಯಾರೆಟ್ದು ಅಷ್ಟೊಂದು ಫ್ಲೇವರ್ ಗೊತ್ತಾಗೋದಿಲ್ಲ, ಆರೆಂಜ್ ಮತ್ತು ಜಿಂಜರ್ದೇ ಫ್ಲೇವರ್ ಇರ್ತದೆ. ಸ್ವೀಟ್ ಇರ್ತದಲ್ಲ ಆಲ್ರೆಡಿ, ಕ್ಯಾರೆಟ್ ಬೇರೆ ಸ್ವೀಟು, ಆರೆಂಜ್ ಬೇರೆ ಸ್ವೀಟ್ ಇರುತ್ತೆ, ಚೆನ್ನಾಗಾಗುತ್ತೆ.
ಫ್ರೆಂಡ್ಸ್, ಇದನ್ನು ಯಾವ ಟೈಮಲ್ಲಿ ಬೇಕಾದ್ರೆ ನೀವು ಕುಡಿಬೋದು. ಮಾರ್ನಿಂಗ್ ಕುಡಿದ್ರೆ ಬೇಗ ರಿಸಲ್ಟ್ ಸಿಗ್ತದೆ, ಯಾಕಂದರೆ ಏನೂ ಇರಲ್ಲ ಹೊಟ್ಟೆಲಿ, ಜಸ್ಟ್ ಜ್ಯೂಸ್ ಇರುತ್ತಲ್ಲ ಹಾಗೆ. ಇಲ್ಲಾಂದ್ರೆ ನೀವು ಬೇರೆ ಟೈಮಲ್ಲಿ ಕುಡಿಬೇಕಾದ್ರೆ ಸ್ವಲ್ಪ ಗ್ಯಾಪ್ ತೊಗೊಳ್ಳಿ, ಊಟ ಆಗಿ 1 ಅವರ್ 2 ಅವರ್ಸ್ ಬಿಟ್ಟು ತೊಗೊಳ್ಳಿ, ಅಥವಾ ಬೆಳಗ್ಗೆ ತಿಂಡಿ ಆಗಿ ಒಂದು 2 ಅವರ್ಸ್ ಬಿಟ್ಟು ಒಂದು ಮಧ್ಯ ಬ್ರೇಕ್ ತೊಗೊಳ್ಳಿ, 11 ಗಂಟೆ ಹಾಗೆಲ್ಲ ಕುಡೀರಿ. ಅದ್ರ ಮುಂಚೆ ಏನು ಹೊಟ್ಟೆ ಖಾಲಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ, ಬೇಗ ರಿಸಲ್ಟ್ ಸಿಗ್ಬೇಕಂದ್ರೆ. ಫ್ರೆಂಡ್ಸ್, ನಾನು ಈ ಜ್ಯೂಸನ್ನು ಕುಡಿಯೋ ಟೈಮು 11:30ರಿಂದ 12 ಗಂಟೆ ಹಾಗೆ, ಬೆಳಿಗ್ಗೆ ತಿಂಡಿ ಹಾಗೆ ಮಧ್ಯಾಹ್ನ ಊಟದ ಮಧ್ಯದಲ್ಲಿ ನಾನು ಕುಡಿಯೋದು. ನಾನು ಯಾಕಂದರೆ ಬೆಳಿಗ್ಗೆ ಬೇರೆ ಡ್ರಿಂಕ್ಸ್ ಕುಡಿತೀನಿ, ನಿಮ್ಗೆ ಗೊತ್ತು, ನನ್ನ ಮಾರ್ನಿಂಗ್ ರೂಟೀನ ನೋಡಿರ್ತೀರಾ, ಬೆಳಿಗ್ಗೆ 2 ಡ್ರಿಂಕ್ಸ್ ಕುಡಿತೀನಿ. ಸೊ ಹಾಗಾಗಿ ನಾನು ಇದನ್ನು 11 ಗಂಟೆಯಿಂದ 12 ಗಂಟೆ ಮಧ್ಯದಲ್ಲಿ ಕುಡಿತೀನಿ. ಫ್ರೆಂಡ್ಸ್, ಇದನ್ನು ಯಾರು ಬೇಕಾದ್ರೂ ಕುಡಿಬೋದು, ಯಾಕಂದರೆ ಒಂದು ಆರೆಂಜ್ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ಅಂತ ಹೇಳ್ಬೋದು, ಹಾಗೆ ಕ್ಯಾರೆಟ್ ಕೂಡ ಕಡಿಮೆ ಸಿಗ್ತದೆ. ಸೊ ಇದನ್ನು ನೀವು ಈಸಿಯಾಗಿ ಮಾಡ್ಬೋದು. ಫ್ರೆಂಡ್ಸ್, ನೀವು ಮಧ್ಯೆ ಮಧ್ಯೆ ಡೈಲಿ ವ್ಲಾಗ್ ಕೂಡ ನೋಡ್ಬೋದು. ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಹೋಮಲ್ಲಿ ನೀವು ನೋಡ್ಬೋದು. ಹೋಮಿಗೆ ಹೋದರೆ ಪ್ಲೇ ಲಿಸ್ಟ್ ಸಿಗ್ತದೆ, ಅಲ್ಲಿ ನಾನು ಬೇರೆ ಬೇರೆ ಸೆಕ್ಷನ್ ಮಾಡಿರ್ತೇನೆ. ಡೈಲಿ ವ್ಲಾಗ್ಸ್ ಒಂದು ಸೆಕ್ಷನಲ್ಲಿ, ಹಾಗೆ ಬ್ಯೂಟಿ ಅದೊಂದು ಸೆಕ್ಷನಲ್ಲಿ, ಹಾಗೆ ಬ್ಯೂಟಿ ಪ್ಲಸ್ ಹೆಲ್ತ್ ಒಂದು ಸೆಕ್ಷನಲ್ಲಿ, ಹಾಗೆ ಒಂದು ಕ್ರಾಫ್ಟ್ ಎಲ್ಲ ಮಾಡಿರ್ತೀನಿ ಕೆಲವು ಸತಿ, ಅದನ್ನು ಒಂದು ಸೆಕ್ಷನಲ್ಲಿ, ಟೆಂಪಲ್ಸ್ ಎಲ್ಲ ಹೋಗಿರೋ ಅದೊಂದು ಸೆಕ್ಷನಲ್ಲಿ, ಟ್ರಾವೆಲ್ ಅಂತ ಇರುತ್ತೆ ಬೇರೆ ಸೆಕ್ಷನಲ್ಲಿ. ಸೊ ನೀವು ಅಲ್ಲಿ ಹೋಗಿ ನೋಡ್ಬೋದು. ಸೊ ನಾನು ಸ್ಟಾರ್ಟಿಂಗಿಂದ ಮಾಡ್ತಾ ಇದ್ದು ಡೈಲಿ ವ್ಲಾಗ್ಸ್, ಸೊ ಹಾಗೆ ಅದನ್ನೇ ಇವಾಗ ಬಿಡೋಕ್ಕಾಗಲ್ಲ. ನೀವು ತುಂಬ ಜನ ಕೇಳ್ತೀರಾ ಬ್ಯೂಟಿ ಪ್ಲಸ್ ಹೆಲ್ತ್ ಇದೆ ಜಾಸ್ತಿ ಮಾಡಿ ಅಂತ, ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡ್ತೀನಿ, ಎಲ್ಲ ಒಂಥರ A to Z ಇರುತ್ತೆ ನನ್ನ ಚಾನಲ್ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಏನು ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.